ನಮಸ್ಕಾರ ಸ್ನೇಹಿತರೆ, ಕೆಟ್ಟ ಮೇಲೆ ಬುದ್ಧಿ ಬಂತು ಅನ್ನೋ ಪರಿಸ್ಥಿತಿಯಾಗಿದೆ ಭಾರತದ್ದು. ತಾನೇ ಹಾಲೆರೆದು ಸಾಕಿದ್ದ ಹಾವು ಹದ್ದಾಗಿ ಕೂಗ್ತಾ ಇತ್ತು. ಲೇಟ್ ಆಗಾದ್ರೂ ಸತ್ಯ ಅರ್ಥ ಮಾಡ್ಕೊಂಡಿದೆ. ಕ್ಷಮಿಸುವ ಮೂಡಲ್ಲಂತೂ ಈಗ ಭಾರತ ಇಲ್ಲ. ಬಾಂಗ್ಲಾದೇಶವನ್ನು ಕತ್ತರಿಸಿಯೇ ತುಂಡು ಮಾಡಿಯೇ ಸಿದ್ಧ ಅಂತ ಪ್ರತಿಜ್ಞೆ ಮಾಡಿದಂತಿದೆ. ಪ್ಲಾನ್ ರೆಡಿ ಮಾಡಿದ್ರ ಅಜಿತ್ ದೋವಲ್? ಆರ್ಡರ್ ಕೊಟ್ಟೇ ಬಿಟ್ಟಿದಾರ ಮೋದಿ? ಇಷ್ಟು ದಿವಸ ಬಾಂಗ್ಲಾ ವಿಚಾರ ಬಂದಾಗ್ಲೆಲ್ಲ ಮೌನವಾಗಿರ್ತಾ ಇದ್ದ ಮೋದಿ ಮೌನ ಮುರಿದೇ ಬಿಟ್ರ? ಇನ್ನೂ ಒಂದು ವಿಚಾರ ಏನಪ್ಪಾ ಅಂದ್ರೆ, ಬಾಂಗ್ಲಾದೇಶದ 1800 ಕಿಲೋಮೀಟರ್ ಗಡಿಯುದ್ದಕ್ಕೂ S-400 ಭಾರತದ ಆಂಟಿ ಮಿಸೈಲ್ ಸಿಸ್ಟಮ್ ಬಂದು ನಿಂತಿರೋದು. ಬಾಂಗ್ಲಾದೇಶ ಯಾರ ಕೈಲಿರೋದು? ಜಿಹಾದಿ ಮೈಂಡ್ ಸೆಟ್ಟಿನ ವೆಲ್ವಿಷರು, ಅಡ್ವೈಸರು ಅಂತ ಹೆಸರು ಹೇಳ್ಕೊಂಡು ಬಂದ, ಪರ್ಮನೆಂಟ್ ಆಗಿ ಅಧಿಕಾರದಲ್ಲೇ ಠಿಕಾಣೆ ಹೂಡಿರುವ ಮೊಹಮ್ಮದ್ ಯೂನಿಸ್ ಕೈಲಿ. ಈ ವ್ಯಕ್ತಿ ಬಾಂಗ್ಲಾದೇಶಕ್ಕೆ ಎಷ್ಟು ದೊಡ್ಡ ಮಟ್ಟದಲ್ಲಿ ಬೆಂಕಿ ಹಚ್ಚಿದ್ದಾರೆ ಅನ್ನೋದನ್ನ ಅಲ್ಲಿಯ ಪತ್ರಕರ್ತರೇ ಹೇಳ್ತಾರೆ. ಈಗ ಆಲ್ರೆಡಿ ನೀರು ಭಾರತದ ಕುತ್ತಿಗೆ ಮಟ್ಟಕ್ಕೆ ಬಂದಾಗಿದೆ. ಇನ್ನೂ ನಾವು ಶಾಂತಿ ಶಾಂತಿ ಅಂತ ಹೋದ್ರೆ ಅದೇ ಶಾಂತಿ ಪ್ರಶಸ್ತಿ, ನೊಬೆಲ್ ಪ್ರಶಸ್ತಿ ಪುರಸ್ಕೃತ ಯೂನಿಸು ಭಾರತವನ್ನ ಮುಳುಗಿಸಿ ಬಿಡ್ತಾನೆ. ಅದಕ್ಕೆ ಭಾರತ ಈಗ ಬಾಂಗ್ಲಾವನ್ನ ತುಂಡು ಮಾಡೋದಕ್ಕೆ ಮುಂದಾಗಿರೋದು. ಮತ್ತೊಂದು ವಿಭಜನೆಯತ್ತ ಬಾಂಗ್ಲಾದೇಶ. ಅಷ್ಟಕ್ಕೂ ಈ ನರಿ ಬುದ್ಧಿಯ ದೇಶ ಸೃಷ್ಟಿಯಾಗಿದ್ದು ಯಾವಾಗ? 50 ವರ್ಷಗಳ ಹಿಂದಷ್ಟೇ. ಸೃಷ್ಟಿಕರ್ತ ಆದ್ರೂ ಯಾರು? ಭಾರತ. 1975ಕ್ಕೂ ಮುಂಚೆ ಪಾಕಿಸ್ತಾನದ ದೌರ್ಜನ್ಯ, ಅತ್ಯಾಚಾರ ಪೂರ್ವ ಪಾಕಿಸ್ತಾನ, ಈಗಿನ ಬಾಂಗ್ಲಾದೇಶದಲ್ಲಿ ಎಲ್ಲೆ ಮೀರೋಗಿತ್ತು. ಸಾಯೋವರೆಗೂ ಇವರು ಭಾರತದ ಸಹಕಾರವನ್ನ ಮರಿಬಾರ್ದು. ಆದ್ರೆ ಕೃತಜ್ಞರು ನೋಡಿ. 1975ರಲ್ಲಿ ಭಾರತ ಇಂಟರ್ವೀನ್ ಮಾಡಿ ಬಾಂಗ್ಲಾದೇಶ ಸೃಷ್ಟಿ ಆಗದೆ ಹೋಗಿದ್ರೆ ಇಷ್ಟೊತ್ತಿಗೆ ಅಲ್ಲಿಯ ಮಹಿಳೆಯರ, ಅಲ್ಲಿಯ ಜನರ ಆಸ್ತಿ ಪಾಸ್ತಿ ಯಾವುದನ್ನು ಉಳಿಸ್ತಾ ಇರ್ಲಿಲ್ಲ ಪಾಕಿಸ್ತಾನ. ಪಾಕಿಸ್ತಾನ ಮತ್ತು ಭಾರತ ಸಪರೇಟ್ ಆಗಿದ್ದಾದ್ರೂ ಯಾಕೆ? ನಾವು ಹಿಂದೂಗಳ ಜೊತೆಗೆ ಇರೋದಿಲ್ಲ, ನಮಗೆ ಸಪರೇಟ್ ಮುಸ್ಲಿಂ ದೇಶ ಬೇಕು ಅಂತ ಜಿನ್ನ ಹಠ ಹಿಡಿದಿದ್ರಿಂದ ತಾನೆ. ಎರಡು ದೇಶ ಪ್ರತ್ಯೇಕ ಆದಾಗ 1975ರಲ್ಲಿ ಪೂರ್ವ ಪಾಕಿಸ್ತಾನ ಬಾಂಗ್ಲಾದೇಶ ಆದಾಗ್ಲೂ ಸಹ ಪಾಕಿಸ್ತಾನದಲ್ಲಿ ಮತ್ತು ಬಾಂಗ್ಲಾದೇಶ ಎರಡೂ ದೇಶಗಳಲ್ಲಿ ಹಿಂದೂಗಳಿದ್ರು. ಈಗೆಷ್ಟಿದೆ ಪಾಕಿಸ್ತಾನದಲ್ಲಿ ಹಿಂದೂಗಳ ಸಂಖ್ಯೆ? ಬಾಂಗ್ಲಾದೇಶದಲ್ಲಿ ಈಗೆಷ್ಟಿದೆ? 1975ರಲ್ಲಿ ಭಾರತದ ಕಾಲಿಡಿದು ಬೇಡಿಕೊಂಡಿದ್ದಾದ್ರೂ ಯಾರು? ದಯಮಾಡಿ ನಮ್ಮನ್ನು ಪಾಕಿಸ್ತಾನದ ಕಪಿಮುಷ್ಟಿಯಿಂದ ಬಿಡಿಸಿ, ನಮ್ಮ ಮೇಲೆ ಅತ್ಯಾಚಾರ ದೌರ್ಜನ್ಯ ಮಾಡ್ತಾ ಇದೆ ಪಾಕಿಸ್ತಾನ, ಅವರು ಉರ್ದು ಮಾತಾಡೋ ಮುಸಲ್ಮಾನರು, ನಾವು ಬಂಗಾಳಿ ಮಾತಾಡೋ ಮುಸಲ್ಮಾನರು, ನಮ್ಮ ಸಂಸ್ಕೃತಿಗೆ ಧಕ್ಕೆ ಆಗ್ತಾ ಇದೆ, ದಯಮಾಡಿ ಕಾಪಾಡಿ ಅಂತ ಭಾರತದ ಮೊರೆ 1975ರಲ್ಲಿ ಬಾಂಗ್ಲಾದೇಶ ಇಟ್ಟಿದ್ರಿಂದನೇ ಕರುಣೆ ತೋರಿ ಪಾಕಿಸ್ತಾನದ ವಿರುದ್ಧ ನಮ್ಮ ಸೈನಿಕರು ಹೋರಾಡಿ ಬಾಂಗ್ಲಾದೇಶವನ್ನು ಸೃಷ್ಟಿ ಮಾಡಿದ್ರು. ಆದ್ರೆ ಇವರು ನಮ್ಗೆ ರಿಟರ್ನ್ ಗಿಫ್ಟ್ ಕೊಟ್ಟಿದ್ದೇನು? ಭಾರತದ ಸೆವೆನ್ ಸಿಸ್ಟರ್ ರಾಜ್ಯಗಳನ್ನ ಕಬ್ಜಾ ಮಾಡೋದಾಗಿ ಹೇಳ್ತಾರೆ. ಭಾರತದ ಭೂಪಟವನ್ನೇ ಬದಲಾಯಿಸ್ತೇವೆ, ಅಖಂಡ ಬಾಂಗ್ಲಾದೇಶ ಅಂತೇಳಿ ಭೂಪಟವನ್ನೇ ವಿಚಿತ್ರವಾಗಿ ತೋರಿಸೋದಕ್ಕೆ ಶುರು ಮಾಡಿದ್ರು. ಅಕ್ರಮ ಬಾಂಗ್ಲಾ ವಲಸಿಗರನ್ನು ನುಗ್ಗಿಸಿ ಭಯೋತ್ಪಾದನೆಯನ್ನು ಬೇರೆ ನಡೆಸ್ತಾರೆ. ಈಗ ಈ ಎಲ್ಲದರ ವಿರುದ್ಧ ಆಕ್ಷನ್ ಮಾಡೋ ಟೈಮ್ ಬಂದಿದೆ. ನೀವೇ ಯೋಚನೆ ಮಾಡಿ, ಹಿಂಸೆ ಆದ್ರೆ, ಅಶಾಂತಿಯ ವಾತಾವರಣ ಬಾಂಗ್ಲಾದೇಶದಲ್ಲಿ ಸೃಷ್ಟಿಯಾದ್ರೆ ಅದರ ಫಲ ಯಾರಿಗ್ ಸಿಗೋದು? ಅದೇ ಮೊಹಮ್ಮದ್ ಯೂನಿಸ್ಗೆ. ಮತ್ತೆ ಅಡ್ವೈಸರ್ ಆಗಿ ಅಧಿಕಾರದಲ್ಲಿ ಮುಂದುವರಿಬಹುದು. ಯಾವುದೇ ರಾಜಕೀಯ ಪಕ್ಷಕ್ಕೆ ಹಿಂಸೆ ಆಗೋದು ಬೇಕಿಲ್ಲ. ಅಲ್ಲಿ ಆದಷ್ಟು ಬೇಗ ಎಲೆಕ್ಷನ್ ಆಗಿ ಪ್ರಜಾಪ್ರಭುತ್ವ ರೀತಿಯಲ್ಲಿ ಸರ್ಕಾರ ರಚನೆ ಆಗೋದು ಬೇಕಿರೋದು. ಆದ್ರೆ ಅಧಿಕಾರ ನನ್ನ ಹತ್ರನೇ ಇರಬೇಕು ಅಂತೇಳಿ ಹಿಂಸೆಗೆ ಕುಮ್ಮಕ್ಕು ಕೊಡ್ತಾ ಇರೋದು ಜಮಾತ್ ಮತ್ತು ಅಲ್ಲಿಯ ಈಗಿನ ಅಡ್ವೈಸರ್ ಆಗಿ so called Nobel Peace Prize winner Mohammad Yunus. ನೋಡಿ ನೋಡಿ, ಹಿಂಸೆ ಇದೆ, ನಾನೇನ್ ಮಾಡ್ಲಿ, ಎಲೆಕ್ಷನ್ ಮಾಡಕ್ಕಾಗಲ್ಲ ಅಂತೇಳಿ ಮತ್ತಷ್ಟು ದಿವಸಗಳ ಕಾಲ ಅಧಿಕಾರದಲ್ಲಿ ಮುಂದುವರಿಯೋದು ಷಡ್ಯಂತ್ರ. ಮತ್ತೊಂದು ಅಫ್ಘಾನಿಸ್ತಾನ, ಮತ್ತೊಂದು ಇರಾನ್ ರೀತಿ ಕಟ್ಟರ್ ಮುಸ್ಲಿಂ ರಾಷ್ಟ್ರ ಮಾಡೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ ಅಲ್ಲಿನ ಜಮಾತ್ ಮತ್ತು ಮುಲ್ಲಾ ಯೂನಿಸ್. ಈಗ ಭಾರತ ಇಂಟರ್ವ್ಯೂನ್ ಮಾಡ್ಲೇಬೇಕಾಗತ್ತೆ. ಅಲ್ಲಿರ್ತಕ್ಕಂತಹ ಹಿಂದೂಗಳಿಗೆ, ಜಾತ್ಯತೀತ ಮುಸಲ್ಮಾನರಿಗೆ ಸಪರೇಟ್ ರಾಷ್ಟ್ರ ಮಾಡಿಕೊಳ್ಳೇಬೇಕು. ಮತ್ತೊಂದು ತುಂಡು ಬಾಂಗ್ಲಾದೇಶ ಆಗ್ಲೇಬೇಕಾಗತ್ತೆ. ಈ ಹಿಂಸೆ ಸೃಷ್ಟಿಯಾಗಿದ್ದಾದ್ರೂ ಯಾರಿಂದ? ಒಸ್ಮಾನ್ ಆದಿಯಿಂದ. ಈತ ಸ್ಟೂಡೆಂಟ್ ನಾಯಕ, ಸೋ ಕಾಲ್ಡ್ ಸ್ಟೂಡೆಂಟ್ ನಾಯಕ. ಢಾಕಾದಿಂದ ಎಲೆಕ್ಷನ್ಗೆ ಕಂಟೆಸ್ಟ್ ಮಾಡೋದಕ್ಕೂ ರೆಡಿಯಾಗಿದ್ದ. ಬೈಕಲ್ಲಿ ಇಬ್ಬರು ಯುವಕರು ಮುಸುಕುದಾರಿಗಳು ಬಂದೂಕು ಹಿಡಿದು ಬಂದು ಹತ್ಯೆ ಮಾಡಿ ಹೋಗ್ಬಿಡ್ತಾರೆ. ಇದುವರೆಗೂ ಅವರನ್ನ ಬಂಧಿಸೋದಕ್ಕಾಗಿಲ್ಲ ನೋಡಿ ಇವ್ರ ಕೈಲಿ. ಮಸೂದ್ ಅನ್ನುವ ಹೆಸರನ್ನು ಎಳೆದು ತಂದು ಆತನೇ ಗುಂಡು ಹಾರಿಸಿರೋದು, ಆತ ಈಗ ಭಾರತಕ್ಕೆ ಪರಾರಿಯಾಗಿದ್ದಾನೆ ಅಂತ ಕಪೋಲ ಕಲ್ಪಿತ ಕತೆಗಳನ್ನು ಹೇಳಿದ್ರು ಯೂನಿಸು. ಅಂದ್ರೆ ಆಂಟಿ ಇಂಡಿಯಾ ನರೇಟಿವ್ ಸೃಷ್ಟಿ ಮಾಡೋದಕ್ಕೆ ಏನೆಲ್ಲ ನಡೆದಿತ್ತು ತಂತ್ರ. ಒಸ್ಮಾನ್ಗೆ ಗುಂಡು ಬಿದ್ದ ತಕ್ಷಣ ಆತನನ್ನು ಕರೆದುಕೊಂಡೋಗಿದ್ದು ದೂರದ ಸಿಂಗಾಪುರ್ಗೆ. ಅಷ್ಟರಲ್ಲಾಗ್ಲೇ ಪ್ರಾಣ ಪಕ್ಷಿ ಹಾರಿ ಹೋಗಿತ್ತು. ಅಂದ್ರೆ ಆತನ ಜೀವ ಉಳಿಸೋದು ಬೇಕಿರ್ಲಿಲ್ಲ ಇವರಿಗೆ. ಆತ ಸತ್ತ ನಂತರ ಅದನ್ನ ಅಧಿಕೃತವಾಗಿ ಘೋಷಣೆ ಮಾಡೋದನ್ನಾದ್ರೂ ತಕ್ಷಣ ಮಾಡಿದ್ರ? ಇಲ್ಲ, ಬೇಕಂತ ಡಿಲೇ ಮಾಡಿದ್ದು. ಯಾಕಂದ್ರೆ ಇವರು ಮಾಹೋಲ್ ಸೃಷ್ಟಿ ಮಾಡ್ಬೇಕಾಗಿತ್ತು ಭಾರತದ ವಿರುದ್ಧ, ಆಂಟಿ ಇಂಡಿಯಾ ನರೇಟಿವ್ ನ ಬಿಲ್ಡ್ ಮಾಡ್ಬೇಕಾಗಿತ್ತು. ನೋಡಿ, ಭಾರತದ ಷಡ್ಯಂತ್ರದಿಂದನೇ ಒಸ್ಮಾನ್ ಆದಿ ಮೇಲೆ ಗುಂಡಿನ ದಾಳಿಯಾಗಿರೋದು, ಆತ ಸಾವಪ್ಪಿರೋದು. ಇದರ ಹಿಂದೆ ಭಾರತದ ಕೈವಾಡ ಇದೆ ಅನ್ನುವ ಮಾಹೋಲ್ ಸೃಷ್ಟಿ ಮಾಡೋದಕ್ಕೆ ಟೈಮ್ ಬೇಕು. ಹಾಗಾಗಿ ಆತ ಸತ್ತ ನಂತರ ಸಹ ಅಧಿಕೃತವಾಗಿ ಘೋಷಣೆ ಮಾಡೋದಕ್ಕೆ ವಿಳಂಬ ಮಾಡಿದ್ರು. ಹಿಂಸೆ ಮಾಡೋದಕ್ಕೆ ಬೇಕಾದ ಟೈಮು ಹಿಂಸಾಕಾರರಿಗೆ ಕೊಟ್ಟಿದ್ರು ಯೂನಿಸು. 18ನೇ ತಾರೀಕು ಮೀಡಿಯಾ ಮುಂದೆ ಬಂದ ಯೂನಿಸ್ ಹೇಳೋದೇನು? ಒಸ್ಮಾನ್ ಆದಿ ಸತ್ತಾಗಿದೆ, ದಯಮಾಡಿ ಶಾಂತಿ ಕಾಪಾಡಬೇಕು, ಯಾರು ಹಿಂಸೆ ಮಾಡಬಾರ್ದು. ಆದ್ರೆ ಹಿಂಸೆ ತಡೆಯೋದಕ್ಕೆ ಏನ್ ಪ್ರಯತ್ನ ಮಾಡಿದ್ರು ಇವರು? ಆ ವಿಡಿಯೋಸ್ ನ ನೋಡಿದ್ರೆ ನಿಮ್ಗೆ ಸ್ಪಷ್ಟವಾಗಿ ಗೊತ್ತಾಗುತ್ತೆ, ಅಲ್ಲಿನ ಪೊಲೀಸರು, ಸೇನೆಯವರು ಕುಮ್ಮಕ್ಕು ಕೊಟ್ಟು ಹಿಂಸೆ ಮಾಡಿಸ್ತಾ ಇರೋದು. ಕಾಟಾಚಾರಕ್ಕೆ ಆಕ್ಷನ್ ಮಾಡುವ ರೀತಿ ಕೆಲವೊಂದು ಜನರನ್ನ ಬಂಧಿಸಿದ ನಾಟಕ ಮಾಡೋದು. ಇನ್ನೊಂದು ಶಾಕಿಂಗ್ ವಿಚಾರ, ಫೈಜಲ್ ಕರೀಬ್ ಮಸೂದ್, ಈತ ಜಮಾತ್ನ ಸ್ಟೂಡೆಂಟ್ ವಿಂಗಿಗೆ ಸೇರಿದವ. ಅಂದ್ರೆ ಈ ಗೇಮ್ ನ ನೀವು ಅರ್ಥ ಮಾಡ್ಕೊಳ್ಳಿ. ಪ್ರೊಟೆಸ್ಟ್ ಮಾಡೋರು ಜಮಾತಿಗಳು, ಬೆಂಕಿ ಹಚ್ಚೋರು ಜಮಾತಿಗಳು, ಸಾಯೋರು ಜಮಾತಿಗಳು, ಸಾಯಿಸೋರು ಜಮಾತಿಗಳು. ಈ ಹಿಂಸೆ ಸೃಷ್ಟಿಯಾಗಿದ್ದಾದ್ರೂ ಯಾರಿಂದ? ಮೊಹಮ್ಮದ್ ಯೂನಿಸ್ ಮತ್ತು ಜಮಾತಿಗಳಿಂದ. ಬುಲ್ಡೋಜರು, JCB, ಅಸ್ತ್ರ ಶಸ್ತ್ರಗಳನ್ನು ಹಿಡಿದು ಎಲ್ಲದಕ್ಕೂ ಪ್ರಿಪೇರ್ ಆಗಿ ಬರ್ತಾ ಇದ್ರು. ಅಂದ್ರೆ ಈಗ ಅಡ್ವೈಸರ್ ನ ನಾಟಕ ಮಾಡ್ತಾ ಇರೋ ಯೂನಿಸ್ ಅದಕ್ಕೆ ಬೇಕಾದ ಎಲ್ಲ ಸಮಯಾವಕಾಶವನ್ನ ಪ್ರೀ ಪ್ಲಾನ್ ಮಾಡಿಕೊಟ್ಟಿದ್ದು.
ದಂಗೆ ಸೃಷ್ಟಿ ಮಾಡೋದಕ್ಕೆ ದಂಗಾಕಾರರಿಗೆ ಬೇಕಾದ ಎಲ್ಲ ಅವಕಾಶಗಳನ್ನ ಕಲ್ಪಿಸಿಕೊಡಲಾಗಿತ್ತು. ಒಸ್ಮಾನ್ ಆದಿಯನ್ನ ಇವರೇ ಯಾಕೆ ಕೊಲೆ ಮಾಡಿ ದಂಗೆ ಸೃಷ್ಟಿ ಮಾಡಿರ್ಬಾರ್ದು? ಸೋರ್ಸಸ್ ಹೇಳುತ್ತೆ, ಒಸ್ಮಾನ್ ಆದಿ ಬಾಂಗ್ಲಾದೇಶದ ಲ್ಯಾಂಡ್ ಮಾಫಿಯಾ ವಿರುದ್ಧ ಹೋರಾಟ ಮಾಡ್ತಾ ಇದ್ದ. ಸುಮ್ಮನಿರುವಂತೆ ರಾಜಕೀಯ ನಾಯಕರು ಎಚ್ಚರಿಕೆ ಕೊಟ್ಟಿದ್ರಂತೆ. ಯಾವಾಗ ಈತ ಅವರ ಕಂಟ್ರೋಲ್ಗೆ ಸಿಗ್ಲಿಲ್ವೋ, ಇವರೇ ಆತನ ಹತ್ಯೆಯನ್ನು ಮಾಡಿಸಿರೋದು ಅನ್ನುವ ಚರ್ಚೆಗಳು ಕೇಳಿ ಬರ್ತಾ ಇದ್ದಾವೆ. ಈತ ಎಲೆಕ್ಷನ್ ಬೇರೆ ಕಂಟೆಸ್ಟ್ ಮಾಡ್ತಾ ಇದ್ದ ಢಾಕಾದಿಂದ. ಗೆದ್ದು ಅಧಿಕಾರ ಸಿಕ್ಕರೆ ಮುಂದೊಮ್ಮೆ ಈತನಿಂದ ನಮಗೆ ನಷ್ಟ ಅನ್ನೋದು ಗೊತ್ತಾಗೋಯ್ತು. ಇವರೇ ಪ್ಲಾನ್ ರೆಡಿ ಮಾಡಿದ್ದು ನೋಡಿ, ಜಮಾತು ಮತ್ತು ಯೂನಿಸ್. ಮುಗಿಸಿ ಅದರ ಆರೋಪವನ್ನು ಭಾರತದ ತಲೆಗೆ ಕಟ್ಟಿದ್ರು. ಆಂಟಿ ಇಂಡಿಯಾ ನರೇಟಿವ್ ಬಿಲ್ಡ್ ಆಯ್ತು. ಜನ ಬೀದಿಗೆ ಇಳಿದು ಹಿಂಸೆ ಮಾಡಿದ್ರು. ಜಾಣನಿಗೆ ಮಾತಿನ ಪೆಟ್ಟು, ದಡ್ಡನಿಗೆ ದೊಣ್ಣೆ ಪೆಟ್ಟು. ಇವರು ಸುಧಾರಿಸೋ ಯಾವುದೇ ಲಕ್ಷಣಗಳು ಇಲ್ಲ. ಭಾರತ ಸೇನೆ ಅದಕ್ಕಾಗಿ ಕ್ರಮ ಕೈಗೊಂಡಿದೆ. ನಮ್ಮ ಬಳಿ ಮೂರು S-400 batteries ಇದಾವೆ. ಅದರಲ್ಲಿ ಒಂದು ಈಗ ಬಾಂಗ್ಲಾ ಗಡಿಗೆ ಶಿಫ್ಟ್ ಆಗಿರೋದು. ಬಿಗ್ ಆಕ್ಷನ್ಗೆ ಭಾರತ ಆಲ್ರೆಡಿ ಆರ್ಡರ್ ಕೊಟ್ಟಾಗಿರೋದು. ನಿಮಗೆಲ್ಲ ಗೊತ್ತಿದೆ, ಈ S-400 Russia ನಿರ್ಮಿತ ಕ್ಷಿಪಣಿ ನಿರೋಧಕ ವ್ಯವಸ್ಥೆ. ಒಂದೇ ಬಾರಿ 36 ಟಾರ್ಗೆಟ್ ಗಳನ್ನ ಉಡೀಸ್ ಮಾಡುತ್ತೆ. ಬಾಂಗ್ಲಾದೇಶ ಅನ್ನೋ ಗುಬ್ಬಿಯ ಮೇಲೆ ಬ್ರಹ್ಮಾಸ್ತ್ರ ಇದು. ಆಲ್ರೆಡಿ ತ್ರಿಪುರಾ ಮಿಜೋರಾಂ ಬಾರ್ಡರ್ ನ ಸೀಲ್ ಮಾಡಿದ ಭಾರತ. ಕಮಾಂಡೋ ಫೋರ್ಸು, CRPF ಯೋಧರನ್ನು ಇಳಿಸಿದೆ. ತ್ರಿಪುರಾದ ಮುಖ್ಯಮಂತ್ರಿ ಮಾಣಿಕ್ ಶಾ ಸಹ ಆಲ್ರೆಡಿ ಕಾಳಜಿ ವ್ಯಕ್ತಪಡಿಸಿದ್ದಾರೆ. ಬಾಂಗ್ಲಾದೇಶದ ಕಡೆಯಿಂದ ಭಯೋತ್ಪಾದಕರು ಭಾರತದೊಳಗೆ ನುಗ್ತಾ ಇದ್ದಾರೆ. ಮೊದಲೆಲ್ಲ ಏನಾಗ್ತಾ ಇತ್ತು, ಯಾರಾದ್ರೂ ಬಾಂಗ್ಲಾ ವಲಸಿಗರು ಗಡಿ ದಾಟೋದಕ್ಕೆ ಪ್ರಯತ್ನ ಮಾಡಿದ್ರೆ ಈ ಕಡೆಯಿಂದ BSF ಯೋಧರು ಎಚ್ಚರಿಕೆ ಕೊಟ್ಟು ಕಳಿಸ್ತಾ ಇದ್ರು. ಈಗ ಇಬ್ಬರು ಬಾಂಗ್ಲಾದವರು ಭಾರತದ ಗಡಿ ಪ್ರವೇಶ ಮಾಡಿದ್ರು. ಬಂದೂಕಿನಿಂದ ಸುಟ್ಟು 72 ಊರಿಗೆ ಅಟ್ಟಲಾಗಿದೆ. ಸೈನಿಕರು ತಲುಪದ ಜಾಗಗಳಿಗೆ ಡ್ರೋನ್ಗಳನ್ನ ಹಾಕಲಾಗಿದೆ. ಒಂದು ಹುಲ್ಲು ಕಡ್ಡಿ ಏನಾದ್ರೂ ಬಾಂಗ್ಲಾ ಭಾರತದ ಗಡಿಯಲ್ಲಿ ಅಲ್ಲಾಡಿದ್ರು ಈಗ ಗೊತ್ತಾಗೋಗ್ಬಿಡುತ್ತೆ. ತ್ರಿಪುರಾ ರಾಜ್ಯ 856 ಕಿಲೋಮೀಟರ್ ಬಾರ್ಡರ್ ಶೇರ್ ಮಾಡುತ್ತೆ ಬಾಂಗ್ಲಾದ ಜೊತೆಗೆ. ಬಾಂಗ್ಲಾದೇಶ ಮೂರು ಕಡೆಗಳಿಂದ ತ್ರಿಪುರಾವನ್ನು ಸುತ್ತುವರ್ಕೊಂಡಿರೋದು. ಇದು ಎಷ್ಟು ಸೆನ್ಸಿಟಿವ್ ಪ್ಲೇಸು ಅಂದ್ರೆ, ಬಾಂಗ್ಲಾದಲ್ಲಿ ಏನೇ ಆದ್ರೂ ಅದರ ಪರಿಣಾಮಗಳು ತ್ರಿಪುರಾಗೆ ಸ್ಪ್ರೆಡ್ ಆಗ್ಬಿಡುತ್ತೆ. ಹಾಗಾಗಿ S-400 ಮತ್ತು CRPF ಯೋಧರನ್ನ ಹಾಕಿರುವುದು. ಮೇಘಾಲಯ ಸಹ 440 ಕಿಲೋಮೀಟರ್ ಬಾರ್ಡರ್ ಶೇರ್ ಮಾಡುತ್ತೆ. ಮಿಜೋರಾಂ 318 ಕಿಲೋಮೀಟರ್, ಅಸ್ಸಾಂ 263 ಕಿಲೋಮೀಟರ್. ನಾರ್ತ್ ಈಸ್ಟ್ ನ ಈ ನಾಲ್ಕು ರಾಜ್ಯಗಳು ಸೇರಿ 1800ಕ್ಕೂ ಹೆಚ್ಚು ಕಿಲೋಮೀಟರ್ ನ ಬಾಂಗ್ಲಾದೇಶದೊಂದಿಗೆ ಬಾರ್ಡರ್ ಶೇರ್ ಮಾಡೋದು. ಬಾಂಗ್ಲಾದೇಶದಲ್ಲಿ ಖತರ್ನಾಕ್ ಅಪರಾಧಗಳನ್ನು ಮಾಡಿರೋರೆಲ್ಲ ಜೈಲಿಂದ ಬಿಡುಗಡೆಯಾಗಿದ್ದಾರೆ. ಅವರೆಲ್ಲ ಈಗ ಭಾರತದೊಳಗೆ ನುಗ್ಗುವ ಸಂಭವನೀಯತೆ ಇದೆ. ಇದಕ್ಕೆ ತ್ರಿಪುರಾದ ಮುಖ್ಯಮಂತ್ರಿ ಭಾರತ ಎಚ್ಚರಿಕೆಯಿಂದ ಇರಬೇಕು ಅಂತ ಹೇಳಿರೋದು. ಈಗ ಡ್ರೋನ್ ಬೆಂಗಾವಲಿದೆ ಬಾಂಗ್ಲಾ ಭಾರತ ಬಾರ್ಡರ್ ನಲ್ಲಿ. ಅವುಗಳ ಸಾಮರ್ಥ್ಯನ ನೀವು ಕೇಳೋದೇ ಬೇಡ ಬಿಡಿ. ಎಲ್ಲಾದ್ರೂ ಹುಲ್ಲು ಕಡ್ಡಿ ಮಿಸುಗಾಡಿದ್ರು ಸಾಕು, ಮೊದಲು ಡಿಟೆಕ್ಟ್ ಮಾಡುತ್ತೆ, ನಂತರ ಅಟ್ಯಾಕ್ ಮಾಡಿ ಡೆಸ್ಟ್ರಾಯ್ ಮಾಡುತ್ತೆ. ಇದರ ಬಗ್ಗೆ ನಿಮ್ಗೆ ಅನ್ಸುತ್ತೆ? ಕಮೆಂಟ್ ಮಾಡಿ, ಲೈಕ್ ಮಾಡಿ, ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ. ನಮಸ್ಕಾರ.